Hello friends, welcome back to my channel. Good morning friends. ಇವಾಗ ಬ್ರೇಕ್ಫಾಸ್ಟ್, ಬೆಳಗಿನ ಬ್ರೇಕ್ಫಾಸ್ಟ್ ಆಗ್ತಾ ಇದೆ. ಟೈಮ್ ಆಲ್ರೆಡಿ ಎಂಟು ಗಂಟೆ ಹತ್ರ ಆಯಿತು. ದೋಸೆ ಎಲ್ಲ ಮಾಡಿಬಿಟ್ಟು ಇವಾಗ ದೋಸೆ ನಾನು ತಿಂತಾ ಇದ್ದೀನಿ. ನೀರು ದೋಸೆ ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದು. ಹಾಗೆಯೇ ನೀರು ದೋಸೆಗೆ ತುಂಬ ಚೆನ್ನಾಗಿರೋ ಕಾಂಬಿನೇಷನ್ ಹುಳಿ ಗೊಜ್ಜು. ಆ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇನ್ನು ಯಾರಾದರೂ ವೀಡಿಯೋ ನೋಡಿಲ್ಲ ಅಂತಂದರೆ ಪ್ಲೀಸ್ ಚೆಕ್ ಮಾಡಿ, ನಿಮಗೂ ಕೂಡ ಆ ರೆಸಿಪಿನ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅದು. ದೋಸೆಗಾಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಇಲ್ಲ ದೋಸೆ ಮೊಸರು, ದೋಸೆ ಅನ್ನ ಮೊಸರು, ಅದಕ್ಕೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ನು. ಟ್ರೈ ಮಾಡಿ ಆಯಿತಾ. ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಇವಾಗ ಅನ್ನಕ್ಕೆ ಇಡಬೇಕು ಅಲ್ವಾ, ಬಿಸಿನೀರು ಸ್ವಲ್ಪ ಎತ್ತಿಟ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದಾದಮೇಲೆ ಅನ್ನಕ್ಕೆ ಕೂಡ ಇಡಬೇಕು. ಸೊ ಇವಾಗ ಬಿಸಿನೀರೆಲ್ಲ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಮುಂದೆ ಬೇರೆ ಕೆಲಸ ಮಾಡ್ಕೊಬೇಕು. ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡೋವಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಮತ್ತು ಇನ್ನು ಅವಳಿಗೆ ಕೂಡ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು. ಅವಳಿಗೆ ಒಳಗಡೆ ಒಂದೇ ಕಡೆ ಕೂತ್ಕೊಂಡಂತೂ ಬ್ರೇಕ್ಫಾಸ್ಟ್ ಆಗಲಿ ಏನೇ ತಿಂಡಿ ತಿನ್ನಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊತಾಳೆ, ಆಮೇಲಂತೂ ಹೊರಗಡೆ ಎಲ್ಲಾದರೂ ಹೋಗಬೇಕು. ಸೊ ಈ ಥರ ಮಾಡ್ತಾಳೆ. ಹಾಗಾಗಿ ಇಲ್ಲೇ ಹಸ್ಬೆಂಡ್ ತಿನ್ನಿಸ್ತೀನಿ ನಾನೇ, ನಿನಗೆ ಎಷ್ಟೊಂದು ಕೆಲಸ ಇದೆ ಅಲ್ವಾ, ಒಂದು ಸ್ವಲ್ಪ ಹೊತ್ತು ನಾನು ಫ್ರೀ ಆಗಿದ್ದೀನಿ ಅಂತಂದ್ಬಿಟ್ಟು ಅವರೇ ದೋಸೆ ತಿನ್ನಿಸ್ತೀನಿ ಅಂತಂದ್ಬಿಟ್ಟು ದೋಸೆ ತಿನ್ನಿಸ್ತಾ ಇದ್ದಾರೆ ಇಲ್ಲೇ ನನ್ನ ಪಕ್ಕ. ನಾನಿಲ್ಲಿ ಕೆಲಸ ಮಾಡ್ತಿರ್ಬೇಕಂದ್ರೆ ಅವಳು ನೋಡಿ ಒಂದೊಂದು ತುತ್ತನ್ನು ಕೂಡ ಹಂಗೇ ಬಾಯಲ್ಲಿ ಇಟ್ಕೊಂಡು ಕುತ್ಕೊತಾ ಇದ್ದಾಳೆ. ಸುಮ್ಮನೆ ಇದೇ ಥರ ಮಾಡ್ತಾಳೆ. ಲಾಸ್ಟಲ್ಲಿ ಒಂದೊಂದು ಸರಿ ಅಂತೂ ಉಗ್ದೇ ಬಿಡ್ತಾಳೆ. ಸೊ ಈ ಥರ ಅವಳಂತೂ ತುಂಬ ಟೈಮ್ ತೊಗೊಳ್ತಾಳೆ. ತುಂಬ ಚೂಸಿ ಕೂಡ, ಎಲ್ಲ ಐಟಮ್ ಕೂಡ ತಿನ್ನೋದಿಲ್ಲ, ಯಾವುದೋ ಒಂದು ಒಂದು ಅವಳಿಗೆ ಆಗೋದು. ಸೊ ಆ ಥರ ಇದ್ದರೆ ತುಂಬ ಕಷ್ಟ ಆಗುತ್ತೆ ಅಮ್ಮಂದ್ರಿಗಂತೂ. ಅವಳಿಗೆ ತಿನ್ನಿಸೋದಾಗಿರ್ಬೋದು, ಊಟ ಮಾಡಿಸ್ಬೇಕಂದ್ರಂತೂ ಸಿಕ್ಕಾಪಟ್ಟೆ ಕಷ್ಟ. ಸೊ ಏನೂ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ದೊಡ್ಡ ದೊಡ್ಡವರಾಗೋ ತನಕ ಅಂತೂ ಇದೊಂಥರ <laughs> ಟಾಸ್ಕ್ ಅಂತಲೇ ಹೇಳ್ಬೋದು. ಹಾಗೆ ಏನಾದರೂ ಡೈವರ್ಟ್ ಮಾಡಿಬಿಟ್ಟು ಏನಾದರೂ ಹೊಸ ಹೊಸದೇನಾದ್ರು ತೋರಿಸ್ತಾ ತಿನ್ನಿಸ್ಬೇಕು ಅಷ್ಟೇ. ನೆನ್ನೆ ಮುಂಚೆ ಅಂದರೆ ಅವಳಿಗೆ ನಾನು ಒಂದೇ ಕಡೆ ಕೂರಿಸ್ಕೊಂಡು ಚೇರಲ್ಲಿ ಕೂರಿಸ್ಬಿಟ್ಟು ತಿನ್ನಿಸ್ತಾ ಇದ್ದೆ, ಅದೊಂದು ಸ್ವಲ್ಪ ಈಸಿ ಆಗ್ತಾಯಿತ್ತು. ಬಟ್ ಇತ್ತೀಚೆಗೆ ಯಾಕೋ ಅದಕ್ಕೆ ಅವಳು ಕೇಳೋದೇ ಇಲ್ಲ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಆಮೇಲೆ ಎದ್ದೇಳ್ತಾಳೆ. ಸೊ ಹಂಗಾಗಿ ಇವಳು ಆ ಕಡೆ ಈ ಕಡೆ ಓಡಾಡಿಕೊಂಡೇ ತಿನ್ನೋದು ಈ ಥರ ಮಾಡ್ಕೊ ಅಭ್ಯಾಸ ಮಾಡ್ಕೊಂಡು ಬಿಟ್ಟಿದ್ದಾಳೆ ಅವಳಾಗೇನೆ. ಏನೂ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದಿನ ಆದಮೇಲೆ ಸರಿ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ನಾನು ನೀರೆಲ್ಲ ಎತ್ತಿಟ್ಟು ಬರುವಷ್ಟರಲ್ಲಿ ಅಪ್ಪ ಮಗಳು ಇಲ್ಲಿ ಫಿಶ್ಗೆ ಫುಡ್ ಹಾಕಕ್ಕೆ ಹೋಗಿದ್ದಾರೆ. ದೋಸೆ ಬೇರೆ ತಿಂದಾಗಿಲ್ಲ ಇತ್ತು ಇನ್ನು. ಸೊ ಅದೇ ತಿನ್ನಿಸ್ತಾ ಹಂಗೋ ಇದ್ದಾರೆ. ಸೊ ಇನ್ನು ನಾನು ತಿನ್ನಿಸ್ತೀನಿ, ಅವ್ರಿಗೇನೋ ಕೆಲಸ ಇದೆ, ಅವರು ಹೋಗ್ತಾರೆ ಇವಾಗ. ಸೊ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು, ಅಂದರೆ ನೀರೆಲ್ಲ ಎತ್ತಿಡುವ ಅರ್ಜೆಂಟ್ ಕೆಲಸಗಳೇನಿದೆ ಅದೆಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ. ಇನ್ನು ಅವಳಿಗೆ ಬ್ರೇಕ್ಫಾಸ್ಟ್ ಮಾಡಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೊಬೇಕು.
ಇನ್ನು ಕರೆಂಟ್ ಹಾಕಿಕೊಂಡಿಪ್ಪ ಗಾಡಿ.
ಅದು ತಿಲ್ಲ, ಅದಕ್ಕೆ ತೆಗದ್ದೇ ಇಲ್ಲ. ನೋಡಿ ಫ್ರೆಂಡ್ಸ್, I am so happy friends.
ನೀರು ತಾನೆ Jiji ಯಾಕೆ ಪಿಟುನಿಯ ನೋಡಿ.
Petunia ನೋಡಿ, ಇಲ್ಲಿ ಇಲ್ಲಿ ಒಂದು ಪಾಟಲ್ಲಿದೆ ಆ್ಯಂಡ್ ಈ ಕಡೆ ಒಂದು ಪಾಟಲ್ಲಿದೆ, ಅದ್ರ ಜೊತೆಗೆ ಇಲ್ಲಿ ಒಂದಿದೆ.
ಜೀಜಿ ಬಂತಾ?
ಚೆನ್ನಾಗಿದೆಯಾ ಏನು ಅಂತ ಕಮೆಂಟ್ ಮಾಡಿ.
ಜೀಜಿ ಬಂತ ನೋಡು.
ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ ಬೆಳಗಿನ ಬಿಸಿಲಿಗೆ. ಇದೊಂದು ಯಾವಾಗ ಅರಳುತ್ತೋ ನನಗೆ ಗೊತ್ತಿಲ್ಲ. ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೀನಿ ಗೊತ್ತಾ. ಅಕ್ಕ ನೋಡಿದ್ರೆ ಏ ಸಖತ್ತಾಗಿ ಬಂದಿದೆ ಕಣೇ ಅಂತ ಅಂತಾಳೆ, because ಅವಳೇ ನನಗೆ ಈ ಗಿಡ ಕೊಟ್ಟಿದ್ದು. ಹಾಗಾಗಿ ಚೆನ್ನಾಗಿದೆ ನೋಡಿ. ಇನ್ನೊಂದು ಮೇ ಬಿ ನಾಳೆ ನಾಡಿದ್ದಲ್ಲಿ ಅರಳಬೋದು ಅಂತ, ನಾಳೆ ಮೇ ಬಿ ನೋಡೋಣ. ಈ ಥರ ಇದೆ ಈಗ. ಏನೇ ಮಾಡೋದು ನೀನು? ದೋಸೆ ಹಾಮು ಮಾಡು. ನೋಡಿ, ಬಾಯಲ್ಲೇ ತುಂಬಿಸ್ಕೊಂಡು ಇಟ್ಕೊಂಡಿದ್ದಾಳೆ.
ಹೆಂಗೋ ಅವಳಿಗೆ ದೋಸೆ ಒಂದು ಸ್ವಲ್ಪ ತಿನ್ನಿಸಿದ್ದು ಆಯಿತು. ಇವಾಗ ನಾನು ರೂಮೆಲ್ಲ ಒರೆಸ್ಬಿಡ್ತೀನಿ ಫಸ್ಟೇನೆ. ಸೊ ರೂಮೆಲ್ಲ ಒರೆಸ್ಬಿಟ್ಟು ಆಮೇಲೆ ಇಲ್ಲಿ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಅದೆಲ್ಲ ಆಗಿಬಿಟ್ಟಷ್ಟರಲ್ಲಿ ನೀರು ಕೂಡ ಬಿಸಿ ಆಗಿತ್ತು. ಸೊ ಇನ್ನು ಅಕ್ಕಿ ಹಾಕಬೇಕು. ಆಲ್ರೆಡಿ ನಾನು ಬಿಸಿನೀರು ಎತ್ಕೊಂಡಿಟ್ಟಿದ್ದೀನಿ ಅಲ್ವಾ. ಇದೆಲ್ಲ ಕೆಲಸ ಆಗುವಷ್ಟರಲ್ಲಿ ಒಂಬತ್ತು ಗಂಟೆ ಆಗುತ್ತೆ. ಒಂಬತ್ತು ಗಂಟೆ ಒಂಬತ್ತು ಕಾಲಂಗೆ ಅಕ್ಕಿ ಹಾಕ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ಅದಕ್ಕೋಸ್ಕರ ಅದೊಂದು ಕೆಲಸ ಟೈಮ್ಗೆ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಅನ್ನ ಚೆನ್ನಾಗಿ ಬೆಂದಿರಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಏನು ಮಾಡ್ತಾವ್ರಿ ಅಂತಂದರೆ, ಅವಳು ಟ್ರೈಪಾಡು ನಮ್ಮ ಮಗಳು ಮುರಿದು ಹಾಕ್ಬಿಟ್ಲು.
ಅದಕ್ಕೋಸ್ಕರ.
ಹಾಗಾಗಿ ಇದನ್ನೇನೋ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಯೂಸ್ ಮಾಡೋಣ ಅಂತಂದ್ಬಿಟ್ಟು ಗಮ್ಮೇನೋ ಹಾಕ್ತಾಯಿದ್ದಾರೆ. ಹೆಂಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ. ಇದು ಆ್ಯಕ್ಚುಲಿ ಅವ್ರ ಟ್ರೈಪಾಡು, ನನ್ನ ಟ್ರೈಪಾಡು ಕರೆಕ್ಟಾಗೇ ಇದೆ. ಪಾಪು ಏನೋ ಆಟ ಆಡ್ತಾ ಇರಬೇಕಾದ್ರೆ ಕಟ್ ಮಾಡಿಟ್ಟಿದ್ದಾಳೆ, ಅದು ನಮ್ಗೆ ಇವತ್ತು ಗೊತ್ತಾಯಿತು. ಹಾಗಾಗಿ ಅದನ್ನು ಇವಾಗ ಸದ್ಯಕ್ಕೆ ಯೂಸ್ ಮಾಡೋ ಥರ ಏನೋ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದಾರೆ.
ಆರು ಟಕ್ಕ ಮಾಡಿದ್ದು.
ಒಂದಾರ ಕಟ್ ಮಾಡಿದ್ದು, ಟಕ್ಕು ಮಾಡಿದ್ದೀಯ ನೀನು?
ಆರು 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 ಮಾಡಿದ್ದು.
ಆರು.
ಏ ಪ್ರಸ್ತುತಿಯ.
ಎಸ್ ಫ್ರೆಂಡ್ಸ್, ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಅಡುಗೆ ಅದೆಲ್ಲ ಆಯಿತು. ಸೊ ಫ್ರೆಶ್ ಅಪ್ ಆಗಿ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಪಾಪು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀನಿ. ಅವಳು ಕೂಡ ಸ್ನಾನ ಎಲ್ಲ ಆಗಿತ್ತು. ಅವಳು ನಿದ್ದೆನೇ ಮಾಡಲ್ಲ ಇವಾಗಂತೂ. ಬೆಳಗ್ಗೆ ಅಪರೂಪಕ್ಕೆ ಒಂದು ಸರಿ ಮಲ್ಕೊತಾಳೆ ಬೆಳಗ್ಗೆ, ಇಲ್ಲ ಅಂತಂದರೆ ಮಧ್ಯಾಹ್ನ ಊಟ ಆದ ನಂತರ ಮಾತ್ರ ನಿದ್ದೆ ಮಾಡೋದು. ಸೊ ಇತ್ತೀಚೆಗೆ ಆ ಥರ ಅವಳು ಸ್ವಲ್ಪ ರುಟೀನ್ ಚೇಂಜ್ ಆಗಿಬಿಟ್ಟಿದೆ. ಆ್ಯಂಡ್ ಈ ಥರ ಅವಳ ಜೊತೆಗೆ ಏನಾದರೂ ಆಟ ಆಡಿಸ್ತಾ ಇರ್ತೀನಿ ಸ್ವಲ್ಪ ಹೊತ್ತು. ಅದೆಲ್ಲ ಆಗಿ ಇವತ್ತಿನ ಊಟ, ಪಾಪುಗಿನ ಊಟ ಮಾಡಿಸೋ ಟೈಮು ಅವಳಿಗೊಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಹಂಗೆ ಊಟ ಮಾಡಿಸ್ತೀನಿ. Because ಅವಳಿಗೆ ಒಂದು ಗಂಟೆ ಹಂಗೆ ಮಲ್ಕೊತಾಳೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹನ್ನೆರಡು ಗಂಟೆ ಹಂಗೆ ಊಟ ಮಾಡಿಸ್ತೀನಿ. ಎಲ್ಲನೂ ಅವಳ ನಿದ್ದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ, ಟೈಮಿಂಗ್ ಸ್ವಲ್ಪ ವೇರಿಯೇಷನ್ ಆಗೋದೆಲ್ಲನೂ. ಸೊ ಇವತ್ತಿನ ಲಂಚ್ ಸ್ಪೆಷಲ್ ಸ್ಪೆಷಲ್ ಅಂದರೆ <laughs> ಇವತ್ತಿನ ಲಂಚ್ಗೆ ಏನು ಅಂತಂದರೆ ಬೀನ್ಸ್ ಪಲ್ಯ ಮತ್ತು ಬೆಂಡೆಕಾಯಿ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಸಾಂಬಾರು. ಇದು ಇವತ್ತಿನ ಲಂಚ್ಗೆ. ಸೊ ಇನ್ನೊಂದು ಸ್ವಲ್ಪ ಪಾಪು ಊಟ ಮಾಡಿಸ್ಬಿಟ್ಟು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
Friends, welcome back. Friends, ನೀವು ಕಮೆಂಟ್ ಮಾಡಿ ಕೇಳ್ತಾ ಇದ್ದರೆ, ನಾನು ಮೊನ್ನೆ ಲಾಸ್ಟ್ ಒಂದೆರಡು ವ್ಲಾಗ್ ಹಿಂದೆ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ. ಆ ಸ್ಯಾರಿ ಬಗ್ಗೆ ಕೇಳ್ತಾ ಇದ್ರಿ, ನಾನು ಹೇಳ್ತೀನಿ ಡೀಟೇಲ್ಸ್ ಅಂತ ಹೇಳಿದ್ದೆ, ಆಮೇಲೆ ಹೇಳೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಮತ್ತೆ ಒಬ್ಬರು ಕೇಳಿದರು ಲಾಸ್ಟ್ ವ್ಲಾಗಲ್ಲಿ, ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇದ್ದೀನಿ ಸ್ಯಾರಿ ಹೆಂಗಿದೆ ಏನು ಎತ್ತ ಅಂತ. ನೋಡಿ, ಸ್ಯಾರಿ ಕಲರ್ ಬಂದು ಈ ಥರ ಇದೆ, ಆನಿಯನ್ ಕಲರ್, ನಿಮ್ಗೆ ಗೊತ್ತಾಗ್ತಿದೆಯಾ? ಇದು ಏನಪ್ಪ ಅಂತಂದರೆ ಒಂಥರ ಟಿಶ್ಯೂ ಸ್ಯಾರಿ ಥರ ಇದೆ. ತುಂಬ ತೆಳುವಾಗಿದೆ ಮಾತ್ರ ಮೆಟೀರಿಯಲ್ಲು. ಮೆಟೀರಿಯಲ್ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ತೆಳುವಾಗಿದೆ. ನೀವು ಪಿನ್ ಹಾಕಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿರಬೇಕು. Because ನನಗೆ ಇದು ಒಂಥರ ಯುನೀಕ್ ಆಗಿದೆ ಡಿಸೈನ್ ಅಂತ ತೊಗೊಂಡಿದ್ದು ನಾನು, ಇಷ್ಟು ತೆಳ್ಳಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಇರಲಿ ಬಿಡು, ಒಂದ್ಸರಿ ಈ ಥರದ್ದು ಉಟ್ಕೊಳ್ಳೋಣ, ಒಂಥರ ಚೆನ್ನಾಗಿದೆ ಡಿಫ್ರೆಂಟಾಗಿ ಅಂತ ಅಂದ್ಬಿಟ್ಟು. ಪ್ರಿಂಟ್ಸ್ ಎಲ್ಲ ನಂಗೆ ತುಂಬ ಥರ ಯುನೀಕ್ ಅಂತ ಅನ್ನಿಸ್ತು. ಈ ಥರ ನೋಡಿ, ತಾವರೆ ಥರ ಆಗ್ಬಿಟ್ಟು ಇಲ್ಲಿ ಹಸು ಎಲ್ಲ ಇದೆ ಒಂಥರ. ಈ ಥರ ನಾನು ಯಾವತ್ತೂ ಈ ಥರ ಸ್ಯಾರಿ ಉಟ್ಕೊಂಡಿರಲಿಲ್ಲ. ಸೊ ಇರಲಿ, ಸುಮ್ಮನೆ ರಿಟರ್ನ್ ಮಾಡೋದು ಬೇಡ. ಅದು ಕ್ವಾಲಿಟಿ ವೈಸ್ ನೋಡಿದ್ರೆ ಅಷ್ಟೊಂದು ಚೆನ್ನಾಗಿಲ್ಲ, ನಾನೇನು ರೆಕಮೆಂಡ್ ಮಾಡುವಷ್ಟೇನಿಲ್ಲ. ಬಟ್ ಈ ಸ್ಟೈಲ್ ನಂಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಆ್ಯಂಡ್ ಇದ್ರದ್ದು ಸೆರಗು ಹತ್ರ ಫುಲ್ ಬಾರ್ಡರ್ ಈ ಥರ ಬರುತ್ತೆ, ಫುಲ್ ಒಂಥರ ಡಿಸೈನ್ ನೋಡಿ, ಫ್ಲವರ್ ಥರ ಇದೆ. ಆ್ಯಂಡ್ ಈ ಥರ ಯುನೀಕ್ ಆಗಿದೆ ಅಂತ ಅನ್ನಿಸ್ತು ಅಂತ ತೊಗೊಂಡಿದ್ದೆ. ಅರೌಂಡ್ ಐನೂರು ರೂಪಾಯಿ ಏನೋ ಕೊಟ್ಟಿದ್ದೀನಿ. ಅಷ್ಟೊಂದು ನನಗೆ ಇಷ್ಟ ಆಗಿಲ್ಲ, ಬಟ್ ಪ್ರಿಂಟ್ಸು ಡಿಸೈನ್ ಇಷ್ಟ ಆಯಿತು ನನಗೆ. ಕಲರ್ ಆಗಿರ್ಬೋದು, ಇದರಲ್ಲೂ ಕಲರ್ಸ್ ಬೇರೆ ಇತ್ತು. ಇದು ಆ್ಯಕ್ಚುಲಿ ತೊಗೊಂಡಿದ್ದು ಬಂದು ಮೀಶೋಯಿಂದ, ನಾನು ಅದೇ ಹೇಳಿಲ್ಲ ಅಲ್ವಾ, ಮೀಶೋಯಿಂದ. ಬೇಕಂದರೆ ಲಿಂಕ್ ಹಾಕಿರ್ತೀನಿ. ಬಟ್ ಅದೇ ಕ್ವಾಲಿಟಿ ಹೇಳಿದ್ನಲ್ಲ, ಪಿನ್ನೆಲ್ಲ ಹಾಕ್ಬೇಕಂದ್ರೆ ತುಂಬ ನೋಡಿ ಈ ಥರ ಸ್ವಲ್ಪ ನೆಟ್ಟೆಡ್ ಥರ ಇದೆ ಅಷ್ಟೇ ವಿಷಯ. ಪಿನ್ ಹಾಕ್ಬೇಕಂದ್ರೆ ಏನಾದರೂ ಒಂದು ಮಣಿ ಏನಾದರೂ ಹಾಕ್ಕೊಂಡು ಹಾಕ್ಕೊಂಡ್ರೆ ನಿಮಗೇನು ಪ್ರಾಬ್ಲಮ್ ಆಗಲ್ಲ. ನಾನು ಆಲ್ರೆಡಿ ಉಟ್ಕೊಂಡಿದ್ದೀನಿ, ವಾಶ್ ಕೂಡ ಮಾಡಿದ್ದೀನಿ, ಅದು ಮೆಷಿನ್ ವಾಶ್ ಮಾಡಿದ್ದೀನಿ. ಏನು ಒಂದು ಸ್ವಲ್ಪ ಹುಡಿ ಆದಂಗೆ ಎಲ್ಲ ಏನೂ ಆಗಿಲ್ಲ, ಅದೆಲ್ಲ ಚೆನ್ನಾಗಿದೆ. ಬಟ್ ಒಂದು ಸ್ವಲ್ಪ ತೆಳ್ಳಗಿದೆ. ಆ ಥರ ಸ್ಯಾರಿ ಇಷ್ಟ ಪಡದೇ ಇರೋರಿಗೆ ಇದೊಂದು ಸ್ವಲ್ಪ ಇದು ಅನ್ನಿಸ್ಬೋದು. ಅದೇ ಸ್ವಲ್ಪ ಬೇಗ ಬಿಚ್ಚೋಗೋ ಥರ ಇದೆ, ಸಣ್ಣಕ್ಕೆ ನೆಟ್ ಥರ ಕಾಣಿಸ್ತದೆ ನೋಡಿ, ಆ ಥರ ಇದೆ. ಅದಕ್ಕೋಸ್ಕರ ಅಷ್ಟೇ. ಅದು ಬಿಟ್ಟು ತುಂಬ ಲೈಟ್ ವೆಯ್ಟ್ ಇದೆ, ಆರಾಮ್ಸೆ ಉಟ್ಕೊಬೋದು, ತುಂಬ ಲೈಟ್ ವೆಯ್ಟ್ ಇದೆ. ಜಸ್ಟ್ ಅದೊಂದು ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ತೆಳ್ಳಗಿದೆ ತುಂಬಾ, ತುಂಬ ರಫಾಗಿ ಯೂಸ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಿದ್ರೆ ಓಕೆ ಆ ಥರ. ಸೊ ಅದ್ರ ಬಗ್ಗೆ ಕೇಳಿದ್ರಿ. ಇದಕ್ಕೆ ಆ್ಯಕ್ಚುಲಿ ಬ್ಲೌಸ್ ಒಂಥರ ಇದೇ ಎಲ್ಲಪ್ಪ, ಇದರದ್ದು ಬ್ಲೌಸ್ ನೋಡಿ ಈ ಥರ ಇದೆ. ಆ್ಯಕ್ಚುಲಿ ಫುಲ್ ಈ ಥರ ಪ್ರಿಂಟ್ಸ್ ಇದೆ. ಬಟ್ ನಂಗೆ ಅದು ಯಾಕೋ ಅಷ್ಟು ಚೆನ್ನಾಗಿ ಕಾಣಲ್ವೇನೋ ಅಂತ ಅಂದ್ಬಿಟ್ಟು ನಾನು ಒಂದು ಗ್ರೀನ್ ಕಲರ್ ಬ್ಲೌಸ್ ನಂದು ಆಲ್ರೆಡಿ ಒಂದು ಸ್ಯಾರಿನಲ್ಲಿ ಇತ್ತು, ಅದನ್ನೇ ಮ್ಯಾಚ್ ಮಾಡಿದೆ. ನಾರ್ಮಲ್ ಸಿಂಪಲ್ ಬ್ಲೌಸ್ ಇದು, ಈ ಥರ ಒಂದು ಪಫ್ ಸ್ಲೀವ್ ಇಟ್ಟಿರೋದು. ಸೊ ಇದು ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು ಅಂತ ಅಂದ್ಬಿಟ್ಟು ಬೇರೆ ಬ್ಲೌಸ್ ಏನು ಸ್ಟಿಚ್ ಮಾಡಿಸಿಲ್ಲ. ಸೊ ಇದಿಷ್ಟು ಈ ಸ್ಯಾರಿ ಕತೆ. ಜಸ್ಟ್ ಒಂದು ಫಾಲ್ಸ್ ಹಾಕಿಸಿದೆ ಹಾಕ್ಸಿದ್ದೀನಿ ಅಷ್ಟೇ. ಸೊ ಸ್ಯಾರಿ ಕತೆ ಇಷ್ಟ ಆದರೆ. ಆ್ಯಂಡ್ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ವಿಡಿಯೋ ಶೂಟ್ ಬಗ್ಗೆ ಕೇಳ್ತಾ ಇದ್ರು, ಯಾವ ಲೊಕೇಶನಲ್ಲಿ ಮಾಡಿದ್ದು, ಯಾವ ವಿಡಿಯೋ ಮಾಡಿದ್ದು, ಅದು ಇದು ಎಲ್ಲ ಕೇಳ್ತಾ ಇದ್ರು ಕ್ವೆಶನ್ಸು ಆ ವ್ಲ ವಿಡಿಯೋದಲ್ಲಿ. ಬಟ್ ನಾನು ಅದನ್ನು ಹೇಳಿದ್ದೆ ಅಲ್ವಾ ಲಾಸ್ಟ್ ವ್ಲಾಗಲ್ಲೇ, ಪ್ರೈವೇಟ್ ಮಾಡಬೇಕಾಗಿ ಬಂತು ಅಂತ. ಸೊ ಅದ್ರ ಬಗ್ಗೆ ಹೇಳ್ತೀನಿ ನಾನು. ಯಾರು ಶೂಟ್ ಮಾಡಿರೋದಾಗಿರ್ಬೋದು ಅಥವಾ ಲೊಕೇಶನ್ ಎಲ್ಲ ತುಂಬ ಜನ ಕೇಳಿದ್ರ ಕೇಳಿದ್ರಿ ಹಾಗಾಗಿ. ಆ್ಯಂಡ್ ವಿಡಿಯೋ ಶೂಟ್ ನಾವು ಮಾಡಿರೋದು ಬಂದು ಮಂಜೇಶ್ವರ ಸೈಡ್, ಕೇರಳ, ಓಕೆನಾ. ನಮ್ಮ ನಾನು ಹೇಳಿದ್ನಲ್ವ, ವಿಡಿಯೋಗ್ರಾಫರ್ ಬಂದು ನನ್ನ ಅತ್ತೆ ಮಗ, ಭಾವ ಆಗ್ತಾರೆ ನನಗೆ. ಸೊ ಅವರೇನೆ. ಸೊ ನಮ್ಮ ಮದುವೆ ಟೈಮಲ್ಲಿ, ನಮ್ಮ ಎಂಗೇಜ್ಮೆಂಟ್ ಆಗಿರ್ಬೋದು, ನಮ್ಮ ಫ್ಯಾಮಿಲಿನಲ್ಲಿ ಏನೇ ಫಂಕ್ಷನ್ ಇದ್ರು ಮೇ ಬಿ ಅವರೇನೆ ಮೋಸ್ಟ್ ಆಫ್ the time ಅವರೇನೆ ವಿಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದೆಲ್ಲ ಅವರೇನೆ ಬರೋದು ನಮಗೆ. ನಮಗೆ ಅದೇನೆ ಅವರೇನೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಅನ್ನಿಸ್ ಅನಿಸುತ್ತೆ, ಅದಕ್ಕೋಸ್ಕರ. ಸೊ ಇದೂ ಅಷ್ಟೇ ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಎಡಿಟಿಂಗ್ ಆಗಿರ್ಬೋದು, ವಿಡಿಯೋ ಶೂಟ್ ಆಗಿರ್ಬೋದು ಸಖತ್ತಾಗಿ ಮಾಡಿಕೊಟ್ರು. ನನಗದಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಆ್ಯಂಡ್ ತುಂಬಾ ಖುಷಿ ಇದೆ. Because ಅವತ್ತಂತೂ ಪಾಪು ಎಷ್ಟು ಹಠ ಮಾಡ್ತಾ ಇದ್ಲು, ಎಷ್ಟು ಅಳ್ತಾ ಇದ್ಲು, ಅಷ್ಟೊಂದು ನಾನು ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೆ ಫಸ್ಟ್ ಅಂತೂ. Because ಅವಳು ಫಸ್ಟ್ ಶಾರ್ಟ್ಗೆನೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ತುಂಬ ಕಾಮಾಗಿ ತುಂಬ ಚೆನ್ನಾಗಿ ವಿಡಿಯೋ ಮಾಡಿ ಇಷ್ಟು ಚೆನ್ನಾಗಿರೋ ಒಂದು ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿ ಆಯಿತು. ವಿಭು ಶಂಕರ್ ಅಂತ ಅವರ ಹೆಸರು, ವಿಡಿಯೋಗ್ರಾಫರ್ ಹೆಸರು ಬಂದು ವಿಭು ಶಂಕರ್ ಅಂತ. ನೀವು ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಅವ್ರ ಪೇಜ್ ಎಲ್ಲ ಬರುತ್ತೆ ಡೀಟೇಲ್ಸು. ಸೊ ನಿಮ್ಗೆ ಇಂಟ್ರೆಸ್ಟ್ ಇರೋರಾದರೆ ಚೆಕ್ ಮಾಡಿ ಆ್ಯಂಡ್ ಫಾಲೋ ಮಾಡಿ. ಸೊ ಇದಿಷ್ಟು. ಪ್ಲೇಸ್ ಬಂದು ಅವ್ರ ಮನೆ ಹತ್ರನೇ, ಅವ್ರ ಮನೆ ಪಕ್ಕ ಪಕ್ಕ ಅಲ್ಲೇ ಶೂಟ್ ಮಾಡಿರೋದು ನಾವು. ಬೇರೆ ಜಾಸ್ತಿ ದೂರ ಲೊಕೇಶನು, ರೆಸಾರ್ಟು ಆ ಥರ ಎಲ್ಲ ಏನೂ ಹೋಗಿಲ್ಲ. ನಮಗೆ ಆ್ಯಕ್ಚುಲಿ ಅದು ಇಷ್ಟನೂ ಇಲ್ಲ. ಅದೆಲ್ಲ ಒಂಥರ ಆರ್ಟಿಫಿಷಿಯಲ್ ಆಗಿ ಚೆನ್ನಾಗಿ ಬರಲ್ಲ. ನೇಚರ್ ಸುತ್ತಮುತ್ತ ಅಂದರೆ ಚೆನ್ನಾಗಿರುತ್ತೆ ಅಂತ ನಮ್ಗನ್ಸುತ್ತೆ. ಸೊ ಹಾಗಾಗಿ ನಮಗೆ ಅದೇನೇ ಇಷ್ಟ. ತುಂಬ ಪೇಷನ್ಸಿಂದ ಶೂಟ್ ಮಾಡಿದ್ದಾರೆ. Because ಎಷ್ಟೊತ್ತು ಅವಳು ಅಳ್ತು ಹಠ ಮಾಡಿದ್ರು ಅಷ್ಟು ಕರೆಕ್ಟಾಗಿ ಆ ಶಾರ್ಟ್ಸನ್ನು ಚೆನ್ನಾಗಿ ತೆಗ್ದಿದ್ದು ಚೆಕ್ ತೆಗೆದು ನಮ್ಗೊಂದು ಚೆನ್ನಾಗಿರೋ ವೀಡಿಯೋ ಮಾಡಿಕೊಟ್ಟಿದ್ದಾರೆ. ಸೊ ಅದು ತುಂಬ ಚೆನ್ನಾಗಿ ಬಂತು ಕೂಡ. ಆ್ಯಂಡ್ ಇದಿಷ್ಟು ವೀಡಿಯೋ ಬಗ್ಗೆ ಡೀಟೇಲ್ಸು ತುಂಬ ಜನ ಕೇಳಿದ್ರಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ವರ್ಕ್ ಬಗ್ಗೆ ಅಂತೂ ಸೂಪರಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ಫೋಟೋಸು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಕೂಡ ನೋಡಿದ್ದೀರ ಎಷ್ಟೊಂದು ಜನ, ಬಟ್ ಒಂದಷ್ಟು ಜನ ನೋಡಿಲ್ಲ. I am sorry, but ಏನೂ ಮಾಡೋಕ್ಕಾಗಲ್ಲ ಈ ಥರ ಇದ್ದಾಗ. ನೋಡೋಣ, ತುಂಬ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಹಾಕೋಕ್ಕೆ ಏನಾದರೂ ಟ್ರೈ ಮಾಡ್ತೀನಿ ನಾನು, ಆಯಿತಾ. ಸೊ ಬಟ್ ಇನ್ಸ್ಟಾಗ್ರಾಮಲ್ಲಿ ತುಂಬ ಕಡಿಮೆ ಇರೋದು ನನಗೆ ಫಾಲೋವರ್ಸು. ಸೊ ಹಾಗಾಗಿ ನಾನು ಜಾಸ್ತಿ ಅದ್ರ ಬಗ್ಗೆ ಅಲ್ಲಿ ಆ್ಯಕ್ಟಿವ್ ಆಗಿ ಕೂಡ ಇಲ್ಲ ಇನ್ಸ್ಟಾಗ್ರಾಮಲ್ಲಿ, ಅದಕ್ಕೋಸ್ಕರ. ಆ್ಯಂಡ್ ಯೂಟ್ಯೂಬಲ್ಲಿ ಹಾಕೋಣ ಅಂತಂದರೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದೇ ಮದುವೆ ವೀಡಿಯೋ ಎಲ್ಲ ನೋಡಿಕೊಂಡು ಸ್ವಲ್ಪ ಎಲ್ಲ ಸ್ವಲ್ಪ ನೋಡ್ಕೊಂಡು ಹಾಕೋಣ ಅಂತ. ಸೊ ಇದಿಷ್ಟು ಡೀಟೇಲ್ಸನ್ನು ಕೊಡಬೇಕಿತ್ತು, ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.
Friends, ಹಾಗೆ ನಮ್ಮ ಇನ್ನೊಂದು YouTube channel life at Patikal ಫಾರ್ಮ್ಸನ್ನು subscribe ಮಾಡಿ, ಸಪೋರ್ಟ್ ಮಾಡಿ.